ಸೊ ಫ್ರೆಂಡ್ಸ್, ಯಾನಿನಿ ಕುಕ್ಕೆದ ಮಾರ್ಪಳ್ಳಿ ಅಯ್ಯಪ್ಪ ಮಂದಿರಡು ಇತ್ತೆ ವಿಶೇಷ ದಾದ ಪನ್ನಗ ಇಲ್ಲಿ ನಲ್ಪನೇ ವರ್ಷದ ವಾರ್ಷಿಕ ಮಹಾಪೂಜೆ ನಡತೊಂದುಂಡು.
ಹಾಗೂ ಶಬರಿಮಲೆಯಲ್ಲಿ ವೀರಾಸನದಲ್ಲಿ ಕುಳಿತು ಯೋಗ ಪಟ್ಟ ಬಂಧಿತನಾಗಿ ಚಿನ್ಮುದ್ರಾ ಮೂರ್ತಿಯಾದಂಥ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕಾಗಿ ಈ ವರ್ಷ ನಮ್ಮಲ್ಲಿ ಸುಮಾರು ಎಪ್ಪತ್ತೈದು ಸ್ವಾಮಿಗಳು.
ಸೊ ಲಾಸ್ಟ್ ಟೈಮ್ ಮುಂದೆ ಪೊರ್ತುಗು ಯಾನ್ಲ ಮಾಲೆ ಪಾಡ್ದಿತ್ತೆ. ಸೊ ಈ ಸರ್ತಿದ ಮಾಲೆದ ಮಹಾಪೂಜೆದ ನಿಗಲೆ ಲಾಗ್ ವಿಡಿಯೋ ತೋಜವೆ ಏನಪುರ ಪೂಜೆ ಉಂಟು, ಇಂಥ ಸಂಸ್ಕೃತಿದ ಪೂಜೆ ಅಂಚ ಅಂದ್.
ಬನ್ನಿ, ಈಗ ನಾವು ಅಯ್ಯಪ್ಪ ಸ್ವಾಮಿ ಮಂದಿರದ ಒಳಗೆ ಯಾವ ತರದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಯ್ಯಪ್ಪ ಸ್ವಾಮಿ ಮಂದಿರ ಹೇಗೆ ಉಂಟಂತ ನಿಮ್ಗೆ ತೋರಿಸ್ತೇನೆ. ಸದ್ಯಕ್ಕೀಗ ಅಲಂಕಾರ, ಹೂವಿನ ಅಲಂಕಾರ ಎಂತ ಸಹ ಆಗ್ಲಿಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲಿ ಗುರುಸ್ವಾಮಿಗಳು ಬಂದು ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತಾರೆ. ಈಗ ಎಲ್ಲ ಮಾಲಾಧಾರಿಗಳು ಪ್ರಸಾದವನ್ನೆಲ್ಲ ರೆಡಿ ಮಾಡ್ತಿದ್ದಾರೆ, ತೋರಣಗಳೆಲ್ಲ ಕಟ್ತಿದ್ದಾರೆ. ಭಕ್ತಾಭಿಮಾನಿಗಳು ಇನ್ನೂ ಯಾರು ಬರ್ಲಿಲ್ಲ, ಬರ್ಬೇಕಷ್ಟೇ. ಆ ಈ ಕಾಣುತ್ತಿರುವ ಸ್ಟೇಜ್ ಅಲ್ಲಿ ಸಂಜೆ ನೃತ್ಯ ಕಾರ್ಯಕ್ರಮ, ಯಕ್ಷಗಾನ ಮತ್ತೆ ಆಟೋಟ ಸ್ಪರ್ಧೆಯ ಪ್ರೈಸ್ ವಿತರಣೆ ಎಲ್ಲ. ಬಂದ ಎಲ್ಲ ಭಕ್ತಾಭಿಮಾನಿಗಳಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಭಟ್ರು ಇನ್ನು ಈಗ ಜಸ್ಟ್ ಅಡಿಗೆ ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಸಂಜೆ ನಡೆಯುವ ಗೆಂಡ ಸೇವೆಯ ಕುಂಡ. ಭಕ್ತಾಭಿಮಾನಿಗಳೆಲ್ಲ ಈಗ ಬರ್ಲಿಕ್ಕೆ ಶುರು ಮಾಡಿದ್ದಾರೆ ಅಷ್ಟೇ. ಸೊ ಸ್ಟೇಜ್ ಅಲ್ಲಿ ಮಾಲಾಧಾರಿಗಳು ಅಂದ್ರೆ ಕುಕ್ಕೆಟ್ಟಿ ಅಯ್ಯಪ್ಪ ಮಂದಿರಲ್ಲಿ ಹಾಕಿದ ಮಾಲಾಧಾರಿಗಳು ಭಜನೆ ಕಾರ್ಯಕ್ರಮ. ಹಾ, ಇವಾಗ ಗುರುಸ್ವಾಮಿಯವರ ಪೂಜೆ ಸ್ಟಾರ್ಟ್ ಆಗ್ತದೆ. ಸೊ ನೋಡ್ಬೋದು, ನಿಮ್ಮ ಕಣ್ಣು ಎಲ್ಲಿ ತನಕ ಹೋಗ್ತದೆ ಅಷ್ಟು ಜನ ಸಾಗರ ಉಂಟು. ತುಂಬಾ ಭಕ್ತಾಭಿಮಾನಿಗಳು ಬರ್ತಾರೆ ಇಲ್ಲಿಗೆ. ಈಗ ಅಯ್ಯಪ್ಪ ಮಂದಿರದಲ್ಲಿ ಪಡಿಪೂಜೆ ನಡೀತಾ ಉಂಟು. ಇದಾದ ನಂತರ ಗುರುಸ್ವಾಮಿಯವರು ಅಲ್ಲಿ ಅಡುಗೆ ಕೋಣೆಯಲ್ಲಿ ಅಡಿಗೆ ಮಾಡ್ತಿದ್ರಲ್ಲ, ಅಲ್ಲಿ ಎಲ್ಲ ಹೋಗಿ ಆ ಅನ್ನಕ್ಕೆ ಅನ್ನ ಪ್ರಸಾದ ಮತ್ತೆ ಇನ್ನಿತರ ಪದಾರ್ಥಗಳಿಗೆಲ್ಲ ಪೂಜೆ ಇದನ್ನು ಮಾಡಿ ನಂತರ ಭಕ್ತಾಭಿಮಾನಿಗಳಿಗೆ ಬಡಿಸ್ಲಿಕ್ಕೆ ತರ್ತಾರೆ. ಸೊ ನಾವು ಸಹ ವಾಲಂಟಿಯರ್ ಆಗಿ ಈ ಸರ್ತಿ ಎಲ್ಲ ಭಕ್ತಾಭಿಮಾನಿಗಳಿಗೆ ಬಳಸಿದ್ದೇವೆ. ನಮಗೂ ಸಹ ಒಂದು ತೃಪ್ತಿ ಉಂಟು.
ಸೊ ಬಂದ ಯಾವ ಭಕ್ತಾದಿಗಳು ಹಾಗೆ ಹೋಗಬಾರ್ದು ಅನ್ನುವ ಉದ್ದೇಶದಿಂದ ಎಲ್ಲ ಭಕ್ತಾದಿಗಳು ಊಟದ ವ್ಯವಸ್ಥೆ. ಈ ಸರ್ತಿ ವಿಶೇಷ ಅತಿಥಿಯಾಗಿ ನಮ್ಮ ಕುಕ್ಕಿಕಟ್ಟೆ ಮಂದಿರಕ್ಕೆ ವಿನಯ್ ಕುಮಾರ್ ಸೊರಕೆ ಅವರು ಬಂದಿದ್ರು. ಎಲ್ಲ ಭಕ್ತಾಭಿಮಾನಿಗಳ ಊಟ ಆದ ನಂತರ, ಪ್ರಸಾದ ಸ್ವೀಕರಿಸಿದ ನಂತರ ನಾವು ವಾಲಂಟಿಯರ್ಸ್ ಹಾಗೂ ಉಳಿದ ಎಲ್ಲ ಮಾಲಾಧಾರಿಗಳು ಊಟಕ್ಕೆ ಕುಳಿತುಕೊಂಡ್ವಿ. ಅಯ್ಯಪ್ಪನ ಪ್ರಸಾದವನ್ನು ಸ್ವೀಕರಿಸಿದ್ದೇವೆ. ಇದಾದ ಬಳಿಕ ಸ್ವಲ್ಪ ಹೊತ್ತು ಮಾಲಾ ಎಲ್ಲ ಮಾಲಾಧಾರಿಗಳಿಗೆ ರೆಸ್ಟ್ ಕೊಟ್ಟಿದ್ರು. ಅದಾದ ನಂತರ ನಾವು ಇಲ್ಲಿ ಹತ್ತಿರ ಇರುವ ಮುಚ್ಚಿಲ್ಕೋಡು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಕೆರೆಯಲ್ಲಿ ಸ್ನಾನ ಮಾಡಿ ವಿಭೂತಿ ಎಲ್ಲ ಹಚ್ಚಿ ಈ ದೇವಸ್ಥಾನದೊಳಗೆ ಹೋಗ್ತಿದ್ದಾರೆ. ಸೊ ಇಲ್ಲಿ ಮುಚ್ಚಿಲ್ಕೋಡು ಸುಬ್ರಹ್ಮಣ್ಯ ದೇವರಿಗೆ ಗುರುಸ್ವಾಮಿಗಳಿಂದ ಪೂಜೆ ನಡೀತಿದೆ. ಇದಾದ ಬಳಿಕ ಈಗ ಅಯ್ಯಪ್ಪ ಸ್ವಾಮಿಯ ಭಾವ ಚಿತ್ರವನ್ನು ಮೆರವಣಿಗೆಯ ಮೂಲಕ ತಮ್ಮ ಕುಕ್ಕಿಕಟ್ಟೆ ಅಯ್ಯಪ್ಪ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಉಂಟು.
ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ.
ಸೊ ಅಲ್ಲಿಗೆ ಈಗ ಮೆರವಣಿಗೆ ಹೊರಡ್ತಾ ಉಂಟು.
ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ಅಯ್ಯಪ್ಪ. ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ ದೇವನೇ ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ
ಭಗವತಿ ಶರಣು, ದೇವಿ ಶರಣು, ಭಗವತಿಯೇ, ದೇವಿಯೇ, ಭಗವತಿ ಶರಣು, ದೇವಿ ಶರಣು, ಭಗವತಿಯೇ,
ಸೊ ಈಗ ಎಲ್ಲರೂ ಆ ಅಯ್ಯಪ್ಪ
ದೇವನೇ
ದೇವಿಯೇ.
ಸ್ವಾಮಿಯ ಭಾವಚಿತ್ರವನ್ನು ಹಿಡಿದುಕೊಂಡು
ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯ ಮೂಲ ಈಗ ಸ್ಥಾನವಾಗಿರುವ ಕುಕ್ಕಿಕಟ್ಟೆ ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ.
ಅಲ್ಲೊಂದು ಮಂಟಪ ಮಾಡಿದ್ದಾರೆ. ಆ ಮಂಟಪದಲ್ಲಿ ಆ ಅಯ್ಯಪ್ಪ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ಅಯ್ಯಪ್ಪ. ಅಹಂಕಾರವನ್ನು ಅಳಿಸಿಡುವೆ ಶರಣು ಶರಣು ಅಯ್ಯಪ್ಪ. ಹಗಲು ಇರಳು ನಿನ್ನ ನಾಮ ಸ್ಮರಿಸಿದೆ ಸ್ಮರಿಸಿದೆ ಅಯ್ಯಪ್ಪ. ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ. ಕರಿಮಲೆ ವಾಸ ಪಾಪ ವಿನಾಶ ಶರಣು ಶರಣು ಅಯ್ಯಪ್ಪ. ಕರಿಮಲೆ ವಾಸ ಪಾಪ ವಿನಾಶ ಶರಣು ಶರಣು ಅಯ್ಯಪ್ಪ. ಕರೆಯಲು ಬರುವೆ ಕೇಳಿದ ಕೊಡುವೆ ಶರಣು ಶರಣು ಅಯ್ಯಪ್ಪ. ಕರೆಯಲು ಬರುವೆ ಕೇಳಿದ ಕೊಡುವೆ ಶರಣು ಶರಣು ಅಯ್ಯಪ್ಪ. ಭಗವಾನ್ ಶರಣು ಭಗವತಿ ಶರಣು ಶರಣು ಶರಣು
ಇದಾದ ಬಳಿಕ ಆ, ಸಭಾ ಕಾರ್ಯಕ್ರಮ ಎಲ್ಲ ನಡೀತು. ಇಂದಿನ ವಿಶೇಷ ವ್ಯಕ್ತಿಯಾದ ಈಶ್ವರ್ ಮಲ್ಪೆ ಇವರಿಗೆ ಸನ್ಮಾನ ಮಾಡಲಾಯಿತು. ಇವರು ಮಾಡಿದ ಎಲ್ಲ ಕಾರ್ಯಗಳಿಗೆ ನನ್ನದೊಂದು ಹ್ಯಾಂಡ್ಸ್ ಆಫ್. ಎಷ್ಟು ಜನರ ಜೀವ ಉಳಿಸಿದ್ದಾರೆ, ಎಷ್ಟು ಜನರ ಪ್ರಾಣ ರಕ್ಷಿಸಿದ್ದಾರೆ, ನೀರಿಗೆ ಮುಳುಗಿದ ಎಷ್ಟು ಮಕ್ಕಳನ್ನು ಮೇಲೆತ್ತಿದ್ದಾರೆ. ಇಂಥವ್ರು ನಮ್ಮೊಟ್ಟಿಗಿರುವುದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇದಾದ ಬಳಿಕ ಆ, ಗುರುಸ್ವಾಮಿಯವರು ಪ್ರತಿಷ್ಠಾಪನೆ ಮಾಡಿದ ಅಯ್ಯಪ್ಪ ಸ್ವಾಮಿಯ ಮಂದಿರಕ್ಕೆ ಪೂಜೆ ಮಾಡುತ್ತಿದ್ದಾರೆ. ಬ- ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಭಜನೆ ಮೂಲಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ಅಯ್ಯಪ್ಪ. ಮಹಿಷ ಸಂಹಾರ ಮದಗಜ ವಾಹನ ಶರಣು
ಪೂಜೆ ಎಲ್ಲ ಮುಗಿದ ನಂತರ ಸ್ವಲ್ಪ ಕಾಲಗಳ ಕಾಲ ಯಕ್ಷಗಾನ ಪ್ರದರ್ಶನ ಮಾಡಲಾಯಿತು.
ಶರಣು ಶರಣು
ನೆರೆದಿರುವ ಎಲ್ಲ ಭಕ್ತವೃಂದರ ಮನೋರಂಜನೆ.
ಹಾಸ ಸುಂದರ ರೂಪ ಶರಣು ಶರಣು ಅಯ್ಯಪ್ಪ.
ಒಂದು ಕಡೆ ಯಕ್ಷಗಾನ ಆದರೆ ಇನ್ನೊಂದು ಕಡೆ ಗುರುಸ್ವಾಮಿಗಳು ಗೆಂಡ ತಯಾರಿಯನ್ನು ನಡೆಸ್ತಾ ಇದ್ದಾರೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಪೂಜೆ ಮಾಡಿದ ನಂತರ ಗುರುಸ್ವಾಮಿಗಳು ಆ ಹೊಂಡದಲ್ಲಿ ಒಂದು ಕಟ್ಟಿಗೆ ಇಡ್ತಾರೆ. ಎಲ್ಲ ಮಾಲಾಧಾರಿಗಳು ಆ ಒಂದೊಂದು ಕಟ್ಟಿಗೆ ತಂದು ಅಲ್ಲಿ ಈ ತರ ಜೋಡಿಸ್ಬೇಕು. ಅದ ನಂತರ ಬೆಂಕಿ ಕೊಡ್ತಾರೆ. ಸೊ ಆ ಬೆಂಕಿ ಕರಗಿ ಆ ಕಟ್ಟಿಗೆ ಎಲ್ಲ ಕೆಂಡ ಆಗ್ಬೇಕು. ಅಲ್ಲಿವರೆಗೂ ಇವರು ಸ್ವಾಮೀಜಿಗಳು ರೆಸ್ಟ್ ಮಾಡ್ ಸ್ವಾಮಿಗಳು ರೆಸ್ಟ್ ಮಾಡ್ತಾರೆ.
ಅದಾದ ನಂತರ ಆ, ಗೆಂಡ ಸೇವೆ ಸರಿ ಸುಮಾರು ಮೂರರಿಂದ ನಾಲ್ಕು ಗಂಟೆ ತನಕ ಒಳಗೆ ಸ್ಟಾರ್ಟ್ ಆಗ್ತದೆ. ಈ- ಈ ಗೆಂಡದಲ್ಲಿ ನಡೆಯುವುದು ಸುಲಭ ಅಲ್ಲ, ತುಂಬಾ ಕ- ಕಷ್ಟಕರ. ಅಂದ್ರೆ ಭಕ್ತಿ ಇದ್ರೆ ಮಾತ್ರ ಈ ಗೆಂಡದಲ್ಲಿ ನಡ್ಕೊಂಡು ಹೋಗ್ಬೋದು, ಇಲ್ಲದಿದ್ರೆ ಕಾಲಿಗೆ ಏಟಾಗುವ ಸಾಧ್ಯತೆ ಇದೆ. ಬರೀ ಬೇರೆ ಟೈಮಲ್ಲಂತೂ ಇದನ್ನು ಟ್ರೈ ಮಾಡ್ಲಿಕ್ಕೂ ಆಗಲ್ಲ, ಅಷ್ಟು ಬಿಸಿ ಇರ್ತದೆ, ಅಷ್ಟು ಸುಡ್ತದೆ, ಚರ್ಮ ಎಲ್ಲ ಸುಟ್ಟೋಗ್ತದೆ. ಇದು ಯಾಕೆ ಹೇಳ್ತಿದ್ದೇನೆ ಅಂದ್ರೆ ಲಾಸ್ಟ್ ಟೈಮ್ ನಾನು ಮಾಲೆ ಹಾಕಿದ್ದೇನೆ, ಸೊ ಇದರ ಅನುಭವ ನಂಗೆ ಉಂಟು. ಭಕ್ತಿ ಇದ್ರೆ ಮಾತ್ರ ನಾವು ಇದರ ಗೆಂಡ ಸಿ ಗೆಂಡ ಇದರಲ್ಲಿ ನಡೀಲಿಕ್ಕೆ ಸಾಧ್ಯ.
ಸುಂದರ ನಾಮ ನಮಗಪ್ಪ, ಕರ್ಪೂರ ದೀಪ ನಿನಗಪ್ಪ, ನಿನ್ನ ಕರುಣೆಯ ದೃಷ್ಟಿಯು ನಮಗಪ್ಪ. ಕರ್ಪೂರ ದೀಪ ನಿನಗಪ್ಪ, ನಿನ್ನ ಕರುಣೆಯ ದೃಷ್ಟಿಯು ನಮಗಪ್ಪ.
ಕೆಂಡ ಸೇವೆ ಮುಗಿದ ನಂತರ ಗುರುಸ್ವಾಮಿಗಳು ತಮ್ಮ ಕೈ ಮೂಲಕ ಎಲ್ಲ ಮಾಲಾಧಾರಿಗಳಿಗೆ ವಿಭೂತಿಯನ್ನು ಹಚ್ಚಿ ಪ್ರಸಾದವನ್ನು ಕೊಟ್ಟು ಫಲಾಹಾರ ಕೊಡ್ತಾರೆ. ಇದಾದ ನಂತರ ಎಲ್ಲ ಸ್ವಾಮಿಗಳು ಫಲಾಹಾರ ಮಾಡ್ತಾರೆ. ಸೊ ಇಲ್ಲಿಗೆ ಇವತ್ತಿನ ನಮ್ಮ ಅಯ್ಯಪ್ಪ ಮಂದಿರದ ಪೂಜೆ ಮುಕ್ತಾಯಗೊಳ್ಳುತ್ತದೆ.
ಪಾದ ದೇವಿ ಪಾದ ದೇವನಿ ಶರಣು
ಇವರು ಸರಿ ಸುಮಾರು ಆ, ಎಂಟನೇ ತಾರೀಕು, ಇದೇ ಬರುವ ಎಂಟನೇ ತಾರೀಕು ಇರುಮುಡಿಯನ್ನು ಆ, ಕಟ್ಟಲಿಕ್ಕಿದ್ದಾರೆ. ನಂತರ ಒಂಬತ್ತನೇ ತಾರೀಕು ಶಬರಿಮಲೆಗೆ ಹೊರಡ್ತಿದ್ದಾರೆ. ಸೊ ಆದಷ್ಟು ಭಕ್ತಾಭಿಮಾನಿಗಳು ಈ ಸೇವೆಯಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಸೊ ನನ್ನ ವಿಡಿಯೋ ನೋಡಿದ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮಿತ್ರರಿಗೂ, ಎಲ್ಲ ನನ್ನ ಗೆಳೆಯರಿಗೂ ಈ ಮೂಲಕ ಧನ್ಯವಾದ ಹೇಳ್ತಿದ್ದೇನೆ. ಸೊ ಮಾತ ಎನ್ನ ವಿಡಿಯೋ ತೂತಿನ ಮಾತ ಜನಕ್ಲೆಗ್ಲ ಉಡಲ್ ದಿಂಜಿ ಸೊಲ್ಮೆಲು. ಇಂಚನೆ ಎಂಕ್ ಸಪೋರ್ಟ್ ಮಲ್ತೊಂದಿಪ್ಪುಲೆ. ನನ್ನ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ತಿಕ್ಕುವೆ.